ಮೆಕ್ಕೆಜೋಳ ಖರೀದಿ ಸಂಬಂಧ ಬಿಜೆಪಿ ಪ್ರತಿಭಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ನಾಯಕರ ವಿರುದ್ಧ ಕೃಷಿ ಸಚಿವ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. ರೈತರು ಪ್ರತಿಭಟನೆ ಮಾಡ್ಲಿ, ನಮ್ಮ ಅಭ್ಯಂತರ ಇಲ್ಲ, ಆದ್ರೆ ಬಿಜೆಪಿಯವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ಹೇಳಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಈಗ ಮೆಕ್ಕೆಜೋಳ ಖರೀದಿ ಸಂಬಂಧ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯವರು ಅದಕ್ಕೆ ಸಾಥನ್ನ ಕೊಡ್ತಿರೋದ್ರ ಬಗ್ಗೆ ಕೃಷಿ ಸಚಿವರು ತಮ್ಮ ಆಕ್ರೋಶದ ಮಾತುಗಳನ್ನಾಡಿರೋದು. ಇಬ್ಬರು ಮಾಜಿ ಸಿಎಂ, ನಾಲ್ವರು ಕೇಂದ್ರದ ಮಂತ್ರಿಗಳಿದ್ದಾರೆ. ನಾವ್ ಎಷ್ಟು ಬಾರಿ ಪತ್ರ ಬರೆದ್ರು ಕೂಡ ಕೇಂದ್ರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ಸಂಜೆ ಸಿಎಂ ಸಿದ್ದರಾಮಯ್ಯ ಅವರು ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿ ಇದರ ಬಗ್ಗೆ ಚರ್ಚೆಯನ್ನ ಮಾಡ್ತೇವೆ ಅಂತ ಹೇಳಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಈಗ ರೈತರು ಪ್ರತಿಭಟನೆ ಮಾಡ್ತಕ್ಕಂಥದ್ರ ಬಗ್ಗೆ ಅವ್ರ ಕಷ್ಟ ಇದೆ. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರದಲ್ಲಿ ಅವ್ರ ಸಮಸ್ಯೆಗೆ ಪರಿಹಾರ ಹುಡುಕಬೇಕು. ನಮ್ಮ ಎರಡೂ ಸರ್ಕಾರದ ಜವಾಬ್ದಾರಿಗಳು. ಅವ್ರು ಪ್ರತಿಭಟನೆ ಮಾಡ್ತಾಯಿದ್ದಾರೆ ಸತ್ಯ. ಆದರೆ ಬಿ ಜೆ ಪಿ ನಾಯಕರೆಲ್ಲ ನಾಚಿಕೆ ಆಗಬೇಕು, ಮಾನ ಮರ್ಯಾದೆ ಇದೆಯಾ ಅಂತ ಫಸ್ಟ್ ನೋಡಬೇಕು. ಕೇಂದ್ರದ ಜವಾಬ್ದಾರಿಯನ್ನು ಅವ್ರಿಗೆ ಕನಿಷ್ಠ ಗೊತ್ತಿಲ್ಲ. ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ರಾಜ್ಯದಿಂದ ರೆಪ್ರೆಸೆಂಟ್ ಮಾಡ್ತಾಯಿದ್ದಾರೆ, ಮೂರು ನಾಲ್ಕು ಜನ ಮಂತ್ರಿಗಳಿದ್ದಾರೆ, ಜೋಶಿಯವರು ಮಂತ್ರಿ ಇದ್ದಾರೆ. ಇವತ್ತು ಎಮ್ ಎಸ್ ಪಿನಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಅನುಮತಿ ಕೊಡೋರು ಅವರೇ ಕೊಡಬೇಕು, ಅನುಮತಿನ ನಮಗೆ ಕೊಟ್ಟಿಲ್ಲ. ಸೊ ಇವತ್ತು ನಾವು ಪಿ ಡಿ ಎಸ್ ಅಲ್ಲಿ ಉಪಯೋಗಿಸಲ್ಲ. ಸೊ ಇಷ್ಟೆಲ್ಲ ನಾವು ಲೆಟ್ರು ಬರೆದು ಪ್ರೈಮ್ ಮಿನಿಸ್ಟ್ರಿಗೆ ಮಾತಾಡಿ ಸಿ ಎಮ್ಮು ನಾವೆಲ್ಲ ಅಟೆಂಡ್ ಮಾಡಿದ್ರೂ ಅವ್ರು ಏನೂ ಜಗ್ತಾ ಇಲ್ಲ. ಹೌದು, ರಾಜ್ಯ ರೈತರಿಗೆ ಸಡನ್ನಾಗಿ ಸಿಕ್ಕೋದು ರಾಜ್ಯ ಸರ್ಕಾರ. ತಕ್ಷಣ ರಾಜ್ಯ ಸರ್ಕಾರದ ಮೇಲೆ ಅವರ ರಿಕ್ವೆಸ್ಟೋ ಪ್ರತಿಭಟನೆನೋ ಅಥವಾ ಆಕ್ರೋಶನೋ ತೋರಿಸೋದು ಸಹಜ. ರೈತರನ್ನ ನಾವು ತೋರಿಸ್ಬೇಡ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಮೊನ್ನೆ ಮೀಟಿಂಗ್ ಮಾಡಿ ಆಲ್ ಡಿಸ್ಟರೀಸ್, ಸೊ ಬೇರೆ ಕಡೆ ಎಲ್ಲ ಎಂಬತ್ತು ಪರ್ಸೆಂಟ್ ಅಲೊಕೇಶನ್ ಕೊಟ್ಟಿದ್ದಾರೆ ಎತ್ನಾಲು, ನಮಗೆ ಎತ್ನಾಲು ಅಲೊಕೇಶನು ಇಲ್ಲ ಫ್ಯಾಕ್ಟ್ರಿ.
ಚಿತ್ತಾಪುರದಲ್ಲಿ ಭೀಮಾ ನಡಿಗೆ ಪಥಸಂಚಲನಕ್ಕೆ ಚಾಲನೆ ಸಿಕ್ಕಿದೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರದಲ್ಲಿ ಪಥಸಂಚಲನ ಆರಂಭ ಆಗಿದೆ. ಚಿತ್ತಾವಲ್ಲಿ ವೃತ್ತದ ಬಳಿ ಭೀಮಾ ನಡಿಗೆ ಪಥಸಂಚಲನಕ್ಕೆ ಈಗಾಗಲೇ ಚಾಲನೆಯನ್ನ ನೀಡಲಾಗಿದೆ. ಪಥಸಂಚಲನಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ ಜ್ಞಾನಪ್ರಕಾಶ ಸ್ವಾಮೀಜಿ. ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಈ ಒಂದು ಪಥಸಂಚಲನಕ್ಕೆ ಇದೀಗ ಚಾಲನೆಯನ್ನ ನೀಡಿದ್ದಾರೆ. ಜನತಾ ಬಜಾರ್, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಕಪಡಾ ಬಜಾರ್ ಮಾರ್ಗವಾಗಿ ಬಜಾಜ್ ಕಲ್ಯಾಣ ಮಂಟಪದವರೆಗೂ ಕೂಡ ಈ ಭೀಮಾ ನಡಿಗೆ ಪಥಸಂಚಲನ ನಡೆಯಲಿದೆ. ಚಿತ್ತಾಪುರದಲ್ಲಿ ಭೀಮಾ ನಡಿಗೆ ಪಥಸಂಚಲನಕ್ಕೆ ಈಗಾಗಲೇ ಚಾಲನೆಯನ್ನ ನೀಡಲಾಗಿದ್ದು ಪಥಸಂಚಲನ ಆರಂಭಗೊಂಡಿದೆ.